ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ ನಲವತ್ತೆಂಟು. ವೀಕ್ಷಕರೇ, ನಾನು ಔಟ್ ಆಫ್ ಸ್ಟೇಷನ್ ಇರೋದ್ರಿಂದ ನಿನ್ನೆ ಯಾವುದೇ ವಿಡಿಯೋ ಹಾಕಲಾಗಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಗಾಯಗೊಂಡಿದ್ದ ಪವನ್ನ ಬಲದ ಕಾಲು ಪೂರ್ತಿಯಾಗಿ ಜಜ್ಜಿ ಹೋಗಿತ್ತು. ನಮ್ಮ ಮದುವೆ ಯಾವತ್ತಿದ್ರೂ ನನಗೆ ಸಿಹಿ ನೆನಪು. ನೀವು ಶಾಸ್ತ್ರೋಕ್ತವಾಗಿ ನನ್ನವರಾಗಿರೋ ದಿನ. ಮಗು ಲಹರಿ ಮನೆಗೆ ಹೋಗುತ್ತಲ್ಲ, ಮನೆ ಖಾಲಿ ಖಾಲಿ ಅನ್ಸುತ್ತೆ, ಅದಕ್ಕೆ. ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಪ್ರೀತ್ ತನ್ನ ಬೊಗಸೆಯಲ್ಲಿ ಅವಳ ಮುಖವನ್ನು ಹಿಡಿದು ಎರಡು ಕಣ್ಣುಗಳಿಗೂ ಸಿಹಿ ಮುತ್ತನ್ನಿತ್ತ. ಸೂರಜ್ ಅವಳ ಕೈಗೆ ರಿಂಗ್ ತೊಡಿಸಿದ. ಬಳಿಕ ಅವಳ ಕೈಗೆ ಮುತ್ತಿಟ್ಟ. ಬಳಿಕ ತಮ್ಮ ಮುಂದಿನ ಜೀವನದ ಬಗ್ಗೆ ಇಬ್ಬರೂ ಮಾತುಕತೆ ಮಾಡಿದರು. ಲಹರಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಲಹರಿ ಸಹನೆಯಿಂದ ಕಾದಿದ್ದರಿಂದ ಸಂತೋಷದ ಜೀವನ ಅವಳ ಪಾಲಿಗೆ ಸಿಕ್ಕಿತು. ಅಂದು ರಾತ್ರಿಯೇ ಪ್ರೀತ್ ತಂದೆಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿದ್ದ. ಸಂಜೀವ್ ಅವರಿಗೆ ತುಂಬಾ ಖುಷಿಯಾಗಿತ್ತು. ಹೇಗಾದರೂ ತಮ್ಮ ಮಗಳು ಜೀವನ ಸರಿ ಹೋಗುತ್ತದೆ ಅವರಿಗೆ ಅಷ್ಟೇ ಸಾಕಾಗಿತ್ತು. ಪತಿಯಿಂದ ವಿಷಯ ತಿಳಿದ ಲತಾ ಅವರಿಗೂ ತುಂಬಾ ಸಂತೋಷವಾಯಿತು. ಹಾಗಾದ್ರೆ ಆದಷ್ಟು ಬೇಗ ಮದುವೆ ಮಾಡಿಬಿಡೋಣ, ಎರಡು ದಿನದಲ್ಲಿ ನಾನು ಬೆಂಗಳೂರಿಗೆ ಬರ್ತೀನಿ. ಸೂರಜ್ ಹತ್ರ ಅವರ ಮನೆ ಅಡ್ರೆಸ್ ತಗೊಂಡು ಮುಂದಿನ ಮಾತುಕತೆ ಮಾಡೋಣ ಹೇಳಿದರು ಸಂಜೀವ್. ಲತಾ ಅವರು ಸಿಹಿ ಸುದ್ದಿ ಕೇಳುತ್ತಿದ್ದಂತೆಯೇ ಮನೆಯಲ್ಲಿ ತುಪ್ಪದ ದೀಪ ಹಚ್ಚಿದರು. ಸಂಜೀವ್ ಅವರು ಮತ್ತೆರಡು ದಿನಗಳಾಗುತ್ತಲೇ ಬೆಂಗಳೂರಿಗೆ ಬಂದಿದ್ದರು. ಅವರು ಕೂಡ ಸೂರಜ್ನನ್ನು ಕಂಡು ಮಾತಾಡಿಸಿ ಈ ಮದುವೆಗೆ ತಮ್ಮ ಸಮ್ಮತಿಯನ್ನು ಸೂಚಿಸಿ ಮತ್ತೆ ಊರಿಗೆ ಹೊರಟು ಹೋಗಿದ್ದರು. ಇತ್ತ ಪವನ್ ಬೈಕಿನಲ್ಲಿ ಹೋಗುತ್ತಿದ್ದಾಗ ಓವರ್ಟೇಕ್ ಮಾಡಲು ಎಂದು ಹೋಗಿ ಎದುರಿನಿಂದ ಬಂದ ಕಾರ್ ಒಂದಕ್ಕೆ ಡಿಕ್ಕಿ ಹೊಡೆದಿತ್ತು. ಅಪಘಾತದಲ್ಲಿ ತೀವ್ರ ಗಾಯಗೊಂಡಿದ್ದ ಪವನ್ ಆಸ್ಪತ್ರೆಗೆ ದಾಖಲಿಸಿದ್ದರು. ಅವನ ಬಲದ ಕಾಲು ಪೂರ್ತಿಯಾಗಿ ಜಜ್ಜಿ ಹೋಗಿತ್ತು. ಸುಮಾರು ಮೂರು ವಾರಗಳ ಕಾಲ ಅವನು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯಬೇಕಾಗಿ ಬಂದಿತ್ತು. ಅವನು ಮಾಡಿದ ತಪ್ಪಿಗೆ ಆ ದೇವರೇ ಅವನಿಗೆ ಸರಿಯಾಗಿ ಶಿಕ್ಷೆಯನ್ನು ಕೊಟ್ಟಿದ್ದರು. ಆಸ್ಪತ್ರೆಯಿಂದ ಮನೆಗೆ ಬಂದ ಬಳಿಕ ಪವನ್ ಲಹರಿಗೆ ಕರೆ ಮಾಡಿದ್ದ. ಅದು ಅವನ ಹಳೆಯ ನಂಬರ್ ಆಗಿರಲಿಲ್ಲ. ಹೊಸ ನಂಬರ್ನಿಂದ ಕರೆ ಮಾಡಿದ್ದ. ಲಹರಿಗೆ ಯಾರ ನಂಬರ್ ಇದು ಎಂದು ಗೊತ್ತಾಗದೆ ಅವಳು ಅವನ ಕರೆಯನ್ನು ಸ್ವೀಕರಿಸಿದ್ದಳು. ಅವಳು ಕರೆ ಸ್ವೀಕರಿಸುತ್ತಿದ್ದಂತೆಯೇ, ಹಲೋ ಲಹರಿ, ನಾನು ಪವನ್ ಮಾತಾಡ್ತಿರೋದು. ನಾನು ನಿನ್ನನ್ನ ಮದುವೆ ಆಗೋಕೆ ರೆಡಿ ಇದ್ದೀನಿ ಅಂತ ಹೇಳೋಕೆ ಕರೆ ಮಾಡಿದ್ದು ಎಂದು ಹೇಳಿದ. ಆದರೆ ಈಗ ಲಹರಿಗೆ ಆ ವಿಚಾರದಲ್ಲಿ ಉತ್ಸಾಹ ಇರಲಿಲ್ಲವಲ್ಲ, ಅವಳು ಅವನ ಕರೆಯನ್ನು ಸ್ಥಗಿತಗೊಳಿಸಿದ್ದಳು. ಅವನು ಮತ್ತೆ ಮತ್ತೆ ಕರೆ ಮಾಡುತ್ತಿದ್ದ. ಲಹರಿಗೆ ಅವನ ಈ ಪರಿ ಕಂಡು ತುಂಬಾ ಆಶ್ಚರ್ಯವಾಗಿತ್ತು. ಲಹರಿಯ ಕಾಲೇಜಿನ ಗೆಳತಿ ಸ್ಮಿತಾಗೆ ಕರೆ ಮಾಡಿ ಪವನ್ ಬಗ್ಗೆ ವಿಚಾರಿಸಿಕೊಂಡಿದ್ದಳು. ಸ್ಮಿತಾ ಕೂಡ ಪವನ್ನ ಊರಿನವಳೇ ಆಗಿದ್ದರಿಂದ ಅವಳಿಗೆ ಪವನ್ಗೆ ಆಕ್ಸಿಡೆಂಟ್ ಆದ ಬಗ್ಗೆ ಮಾಹಿತಿ ಇತ್ತು. ಪವನ್ಗೆ ಮೂರು ವಾರಗಳ ಹಿಂದೆ ಭೀಕರ ರಸ್ತೆ ಅಪಘಾತವಾಗಿರುವುದಾಗಿಯೂ ಅವನು ತನ್ನ ಒಂದು ಕಾಲನ್ನು ಕಳೆದುಕೊಂಡಿರುವುದಾಗಿಯೂ ಅವಳು ಲಹರಿಗೆ ತಿಳಿಸಿದ್ದಳು. ಈಗ ಲಹರಿಗೆ ಅವನ ಉದ್ದೇಶ ಅರ್ಥವಾಗಿತ್ತು. ಲಹರಿಗೆ ಪವನ್ ಸೆಲ್ ಫೋನ್ನಿಂದ ಒಂದು ಸಂದೇಶ ಕೂಡ ಬಂದಿತ್ತು. ಲಹರಿ, ನೀನು ಬೆಂಗಳೂರಲ್ಲಿದ್ದೀಯಾ ಅಂತ ಗೊತ್ತಾಯ್ತು. ನಾನು ನಿನ್ನ ಅರ್ಜೆಂಟಾಗಿ ನೋಡ್ಬೇಕು, ಮಾತಾಡ್ಬೇಕು. ನಿನ್ನ ಅಡ್ರೆಸ್ ನಂಗೆ ಕಳಿಸು, ಅಲ್ಲಿಗೆ ಬರ್ತೀನಿ. ಅವನು ಸಂದೇಶದ ಮೇಲೆ ಸಂದೇಶ ಕಳಿಸಲು ಶುರು ಹಚ್ಚಿಕೊಂಡಿದ್ದ. ಲಹರಿಗೀಗ ಏನು ಮಾಡಬೇಕೆಂದು ತೋಚದಾಯಿತು. ಕೊನೆಗೆ ಅವಳು ಪ್ರೀತ್ ಬಳಿ ಬಂದು ಹೇಳಿದಳು, ಅಣ್ಣ.
ಪವನ್ಗೆ ಆಕ್ಸಿಡೆಂಟ್ ಆಗಿದೆ ಅಂತೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ ಹಾಗೆ. ಅವನಿಗೆ ಈಗ ಬುದ್ಧಿ ಬಂದಿದೆ ಅನ್ಸುತ್ತೆ. ಅವನು ನನ್ನ ಮೀಟ್ ಮಾಡ್ಬೇಕು ಅಂತ ಸಂದೇಶದ ಮೇಲೆ ಸಂದೇಶ ಕಳುಹಿಸುತ್ತಿದ್ದಾನೆ. ಈಗ ಮದುವೆ ಆಗ್ತೀನಿ ಅಂತಾನೂ ಹೇಳ್ತಾ ಇದ್ದಾನೆ. ಈಗ ಏನ್ಮಾಡ್ಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ನಾನು ಸೂರಜ್ನ ಮದುವೆ ಆಗುತ್ತಿರುವುದು ಗೊತ್ತಾಗಿ ಅವನು ಬಂದು ತೊಂದರೆ ಕೊಟ್ರೆ ಅಂತ ನಂಗೆ ತುಂಬಾ ಭಯ ಆಗ್ತಾ ಇದೆ. ಭಯ ಆತಂಕದಿಂದ ಅವಳ ಸ್ವರ ನಡುಗುತ್ತಿತ್ತು. ಅವನಿಗೆ ನಾನು ಅಡ್ರೆಸ್ ಕಳಿಸಿಲ್ಲ. ಆದರೂ ಅವನು ಬೆಂಗಳೂರಿಗೆ ಬರ್ತೀನಿ, ನನ್ನನ್ನ ಮೀಟ್ ಮಾಡ್ತೀನಿ ಅಂತ ಹೇಳ್ತಾನೇ ಇದ್ದಾನೆ. ಸೂರಜ್ ಏನೋ ನನ್ನ ಮದುವೆ ಆಗೋಕೆ ಒಪ್ಕೊಂಡಿದ್ದಾನೆ. ಆದರೆ ಅವನ ಮನೆಯವರಿಗೆ ಏನಾದರೂ ಹೇಳಿ ನಮ್ಮ ಮದುವೆ ಕ್ಯಾನ್ಸಲ್ ಆದ್ರೆ ಅಂತ ತುಂಬಾ ಭಯ ಆಗ್ತಾ ಇದೆ ನಂಗೆ ಹೇಳಿದಳು ಲಹರಿ. ನೀನು ಏನೂ ಭಯ ಪಡ್ಬೇಡ. ನಾನು ಈಗ್ಲೇ ಸೂರಜ್ನ ಮೀಟ್ ಮಾಡಿ ಅವನತ್ರ ವಿಷಯ ಡಿಸ್ಕಸ್ ಮಾಡ್ತೀನಿ. ನಾವೇನು ಮುಚ್ಚಿಟ್ಟು ವ್ಯವಹಾರ ಮಾಡ್ತಿಲ್ಲವಲ್ಲ. ಸೂರಜ್ಗೆ ಎಲ್ಲ ವಿಷಯ ತಿಳಿಸಿನೇ ಮುಂದುವರೆದಿರುವುದಲ್ವಾ, ಆದ್ದರಿಂದ ಭಯಪಡ್ಬೇಡ. ಪ್ರೀತ್ ಸೂರಜ್ಗೆ ಕರೆ ಮಾಡಿದ್ದ. ಅರ್ಜೆಂಟಾಗಿ ನಿಮ್ಮನ್ನ ಮೀಟ್ ಮಾಡ್ಬೇಕಾಗಿತ್ತು. ಎಲ್ಲಿ ಮೀಟ್ ಮಾಡೋಣ? ನಮ್ಮನೆಗೆ ಬರ್ತೀರಿ ಅಂದ್ರೆ ಇಲ್ಲೇ ಮೀಟ್ ಮಾಡೋಣ ಸೂರಜ್ ಉತ್ತರಿಸಿದ. ಹಾಗೇ ಆಗ್ಲಿ, ನಾನು ನಿಮ್ಮನೆಗೇ ಬರ್ತೀನಿ. ಹೀಗೆ ಹೇಳಿ ಪ್ರೀತ್ ಸೂರಜ್ನನ್ನು ಮೀಟ್ ಮಾಡಲು ಅವನ ಮನೆಗೆ ಹೊರಟ. ಪ್ರೀತ್ ಕೂಡ ಇಂದು ಸ್ವಲ್ಪ ಟೆನ್ಷನ್ನಲ್ಲಿ ಇದ್ದಂತೆ ಕಾಣಿಸಿತು ಸೂರಜ್ಗೆ. ಏನ್ ವಿಷಯ? ನನ್ನ ಮೀಟ್ ಮಾಡ್ಬೇಕು ಅಂದ್ರಲ್ಲ? ಅವನು ವಿಷಯ ಪ್ರಸ್ತಾಪಿಸಿದ. ಅದು ಲಹರಿ ನಿಮ್ಮತ್ರ ಪವನ್ ವಿಷಯ ಹೇಳಿರ್ಬೇಕಲ್ಲ. ಅವನಿಗೆ ಈಗ ಕೆಲ ದಿನಗಳ ಹಿಂದೆ ಆಕ್ಸಿಡೆಂಟ್ ಆಗಿದೆಯಂತೆ. ಆ ಆಕ್ಸಿಡೆಂಟಲ್ಲಿ ಪವನ್ ಕಾಲು ಕಳ್ಕೊಂಡಿದ್ದಾನಂತೆ. ಅವನಿಗೆ ಬೇರೆ ಹುಡುಗಿ ಜೊತೆ ಮದುವೆ ಆಗುವ ಚಾನ್ಸ್ ಕಡಿಮೆ ಇದೆ. ಅದಕ್ಕಾಗಿ ಅವನೀಗ ಲಹರಿಯನ್ನು ಮದುವೆಯಾಗ್ಬೇಕು ಅಂತ ತೀರ್ಮಾನ ಮಾಡಿದಾನಂತೆ. ಈಗ ಎರಡು ದಿನಗಳ ಹಿಂದಿನಿಂದ ಅವನು ಮತ್ತೆ ಲಹರಿಗೆ ಕರೆ ಮಾಡ್ತಿದ್ದಾನೆ. ಅವನೇನಾದ್ರೂ ನಿಮ್ಮ ಮನೆಯವರಿಗೆ ಲಹರಿ ಮತ್ತು ಅವನ ಮೊದಲಿನ ಸಂಬಂಧದ ಬಗ್ಗೆ ಹೇಳಿ ಮದುವೆ ಕ್ಯಾನ್ಸಲ್ ಮಾಡಿಸಿದ್ರೆ ಅಂತ ತುಂಬಾ ಟೆನ್ಷನ್ನಲ್ಲಿದ್ದಾಳೆ ಲಹರಿ. ನೀವು ಮನೆಯಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೀರಾ ಅಂತ ಕೇಳೋಣ ಅಂತ ಬಂದೆ. ನೀವ್ಯಾವುದೇ ರೀತಿಯ ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಂಗೆ ಇರೋದು ಅಮ್ಮ ಮಾತ್ರ, ಅಪ್ಪ ಇಲ್ಲ. ಅಮ್ಮ ಇರೋದು ನಮ್ಮ ತಾತನ ಮನೆಯಲ್ಲಿ. ಅವರು ಹಾಸಿಗೆ ಹಿಡಿದು ಒಂದು ವರ್ಷದ ಮೇಲಾಯ್ತು. ಅವರಿಗೆ ಏನು ಹೇಳಿದ್ರೂ ಗೊತ್ತೇ ಆಗಲ್ಲ. ಇನ್ಯಾರೂ ನಮ್ಮ ಮದುವೆಯನ್ನ ಕ್ಯಾನ್ಸಲ್ ಮಾಡೋಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನೀವು ಆತಂಕ ಪಡುವ ಅವಶ್ಯಕತೆನೇ ಇಲ್ಲ. ಅಮ್ಮಂಗೆ ನಾನು ಈಗಾಗಲೇ ಎಲ್ಲ ವಿಷಯ ತಿಳಿಸಿದ್ದೀನಿ. ಮಗುವಿನ ವಿಚಾರವನ್ನೂ ಹೇಳಿದ್ದೀನಿ. ಅವರು ಈಗಾಗಲೇ ಒಪ್ಕೊಂಡಿದ್ದಾರೆ. ಅದು ನೀವು ಒಪ್ಪಿಗೆ ಕೊಟ್ರೆ ನಾನಿವತ್ತು ಲಹರಿನ ಒಂದು ರೌಂಡ್ ಹೊರಗೆ ಕರ್ಕೊಂಡು ಹೋಗೋಣ ಅಂತ ಇದ್ದೀನಿ. ನೀವು ಅಷ್ಟು ಹೇಳಿದ್ಮೇಲೆ ನಂಗೆ ತುಂಬಾ ಸಮಾಧಾನ ಆಯ್ತು. ಅದಕ್ಕೇನಂತೆ, ನಾನು ಲಹರಿ ಹತ್ರ ಹೊರಟು ರೆಡಿಯಾಗಿರೋದಕ್ಕೆ ಹೇಳ್ತೀನಿ ಉತ್ತರಿಸಿದ ಪ್ರೀತ್. ತಂಗಿ ತುಂಬಾ ಆತಂಕದಲ್ಲಿದ್ದಾಳೆ ಎಂದು ಪ್ರೀತ್ಗೆ ಅರಿವಾಗಿತ್ತಲ್ಲ. ಅವರಿಬ್ಬರೂ ಮಾತಾಡಿಕೊಳ್ಳಲಿ.
ಲಹರಿ ಈಗ ಸೂರಜ್ನೊಂದಿಗೆ ಮಾತಾಡಿ ತನ್ನ ಸಂಶಯವನ್ನು ನಿವಾರಣೆ ಮಾಡಿಕೊಳ್ಳಲಿ ಎಂದು ಪ್ರೀತ್ ಅವಳನ್ನು ಸೂರಜ್ನೊಂದಿಗೆ ಕಳಿಸಲು ಒಪ್ಪಿಗೆ ಇತ್ತಿದ್ದ. ಪ್ರೀತ್ ಮನೆಗೆ ಬಂದು ವಿಷಯ ತಿಳಿಸುತ್ತಲೇ ಲಹರಿ ಹೊರಟು ತಯಾರಾಗಿದ್ದಳು. ಮತ್ತೆ ಹತ್ತು ನಿಮಿಷಕ್ಕೆ ಸೂರಜ್ ಅವಳನ್ನು ಪಿಕ್ ಮಾಡಲು ಬಂದಿದ್ದ. ಲಹರಿ ರೆಡಿನಾ? ಹೋಗೋಣ್ವಾ ಎಂದು ಹೇಳುತ್ತಾ. ಲಹರಿಯ ಮುಖ ದುಗುಡದಿಂದ ತುಂಬಿರುವುದು ಅವನ ಗಮನಕ್ಕೆ ಬಂದಿತ್ತು. ಅವಳ ಮನದಲ್ಲೀಗ ದ್ವಂದ್ವವಿತ್ತು. ಪವನ್ನನ್ನು ಅವಳು ಮನಸಾರೆ ಪ್ರೀತಿಸಿ ಅವನ ಮಗುವಿಗೆ ತಾಯಿಯಾಗಿದ್ದು. ಈಗ ಪವನ್ ಮತ್ತೆ ಮದುವೆಯಾಗಲು ತಯಾರಾಗಿದ್ದೇನೆ ಎಂದು ಸಂದೇಶ ಕಳುಹಿಸುತ್ತಿದ್ದಾನೆ. ತಾನು ಸೂರಜ್ನನ್ನು ಮದುವೆಯಾಗ ಬಯಸುತ್ತಿರುವುದು ಸರಿಯಾ ತಪ್ಪಾ ಗೊತ್ತಾಗುತ್ತಿಲ್ಲ ಲಹರಿಗೆ. ಅಲ್ಲದೆ ಸೂರಜ್ ಈಗ ತನ್ನ ಬಗ್ಗೆ ಯಾವ ಅಭಿಪ್ರಾಯವಿದೆ ಅದನ್ನೂ ತಿಳಿಯಬೇಕಾಗಿತ್ತು ಲಹರಿಗೆ. ಅದಕ್ಕಾಗಿ ಸೂರಜ್ನನ್ನು ಭೇಟಿಯಾಗಿ ತನ್ನ ಮನದಲ್ಲಿರುವ ಗೊಂದಲವನ್ನು ಅವನ ಬಳಿ ಹೇಳಿಕೊಳ್ಳುವುದು ಅವಳಿಗೂ ಅತ್ಯವಶ್ಯಕವಾಗಿತ್ತು. ಅವನೊಂದು ಬೈಕ್ ತಂದಿದ್ದ. ಸಾರಿ, ಇವತ್ತು ಕಾರು ಸರ್ವಿಸ್ಗೆ ಹೋಗಿದೆ. ಹಾಗೆ ಬೈಕ್ ತಗೊಂಡು ಬಂದೆ. ನಿಂಗೇನು ಪ್ರಾಬ್ಲಮ್ ಇಲ್ಲ ತಾನೆ? ಈ ಹೆಲ್ಮೆಟ್ ಹಾಕು ಎಂದು ಹೇಳುತ್ತಾ ತನ್ನ ಕೈಯಲ್ಲಿದ್ದ ಹೆಲ್ಮೆಟ್ಟನ್ನು ಅವಳ ಕೈಗಿತ್ತ. ಅವಳು ಗಾಡಿ ಏರುತ್ತಿದ್ದಂತೆಯೇ ಸೂರಜ್ ಅವಳ ಬಳಿ ಹೇಳಿದ, ಎಲ್ಲಿಗೆ ಹೋಗುವುದು ಅಂತ ಕೇಳಲ್ವಾ? ಇಲ್ಲ, ನಂಗದರ ಅವಶ್ಯಕತೆನೇ ಇಲ್ಲ. ನೀವು ಎಲ್ಲಿ ಕರೆದರೂ ನಾನು ಬರೋಕೆ ರೆಡಿಯಾಗಿದ್ದೀನಿ ಉತ್ತರಿಸಿದಳು ಲಹರಿ. ನನ್ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿರುವುದಕ್ಕೆ thanks. Lahari ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದಳು. ಅವನ ಬೈಕ್ ವೇಗವಾಗಿ ಸಾಗುತ್ತಲೇ ಇತ್ತು. ಸಿಟಿಯಿಂದ ಹೊರಗೆ ಬಂದಿದ್ದರು. ಅಲ್ಲಿ ಜನರ ಓಡಾಟ ತುಂಬಾ ಕಡಿಮೆ ಇತ್ತು. ಮರದ ನೆರಳಲ್ಲಿ ಆಶ್ರಯ ಪಡೆಯುತ್ತಾ ಸೂರಜ್ ಹೇಳಿದ, ಇಲ್ಲೇ ಕೂತು ಮಾತಾಡೋಣ್ವಾ? ಅಲ್ಲೇ ಇದ್ದ ಒಂದು ಕಲ್ಲನ್ನು ಶುಚಿಗೊಳಿಸಿ ಅದರ ಮೇಲೆ ಕುಳಿತರು. ಸೂರಜ್ ಲಹರಿಗೆ ಧೈರ್ಯ ತುಂಬುವಂತೆ ಪಕ್ಕದಲ್ಲಿ ಕುಳಿತಿದ್ದವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡ. ನಿಮ್ಮ ಆತಂಕಕ್ಕೆ ಕಾರಣವೇನು? ನನ್ ಮೇಲೆ ನಂಬಿಕೆ ಇದೆ ತಾನೆ? ಹೇಳಿದ ಸೂರಜ್. ನಂಗೆ ನಿಮ್ಮ ಮೇಲೆ ನಂಬಿಕೆ ಇದೆ. ಆದರೆ ನನ್ನ ಮೇಲೆ ನಂಗೆ ನಂಬಿಕೆ ಬರ್ತಾ ಇಲ್ಲ. ನಾನೇನು ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಪವನ್ ವಿಚಾರ ಈಗಾಗಲೇ ತಿಳಿಸಿದ್ದೀನಿ. ಆಮೇಲೆ ಏನಾಯಿತು ಅಂತ ಅಣ್ಣ ಇವತ್ತು ಹೇಳಿರಬಹುದು. ಅವರು ಈಗ ನನ್ನತ್ರ ಮದುವೆ ಆಗು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಮತ್ತೆ ಮಗು ಅವರದಲ್ವಾ? ಅದೇ ಆತಂಕ ನನ್ಗೆ. ಅವಳ ನೋವೀಗ ಸೂರಜ್ಗೆ ಅರ್ಥವಾಗಿತ್ತು. ಅವನು ಅವಳ ಮಗುವಿಗೆ ಬಯಾಲಜಿಕಲ್ ಫಾದರ್. ಆದ್ದರಿಂದ ಅವನಿಗೆ ಹಕ್ಕು ಇದ್ದೇ ಇದೆ. ಒಂದು ವೇಳೆ ಪವನ್ ಲಹರಿಯ ಮಗು ತನ್ನದೆಂದು ಹೋರಾಟಕ್ಕಿಳಿದರೆ? ಆಗ ತೊಂದರೆಯಾಗುತ್ತದೆ. ಹಾಗೆಂದು ಪವನ್ನನ್ನು ಮದುವೆಯಾಗಲು ಎಳ್ಳಷ್ಟೂ ಮನಸ್ಸಿರಲಿಲ್ಲ ಲಹರಿಗೆ. ಅದರ ಬಗ್ಗೆ ಯೋಚಿಸುತ್ತಿದ್ದಾಳೆ ಲಹರಿ. ನೀವೇನು ಯೋಚನೆ ಮಾಡ್ಬೇಡಿ ಲಹರಿ. ಹಾಗೇನಾದ್ರೂ ಆದ್ರೆ ನಾನು ನಿಮ್ಜೊತೆ ಇರ್ತೀನಿ. ನಿಮ್ಮನ್ನ ಮದುವೆ ಆದ್ಮೇಲೆ ಆ ಮಗೂನ ನಾನು ನನ್ನ ಸ್ವಂತ ಮಗು ಅಂತಾನೆ ನೋಡ್ಕೋತೀನಿ. ಪವನ್ ಏನಾದ್ರೂ ತರ್ಲೆ ಮಾಡೋಕೆ ಬಂದ್ರೆ? ಆಗ ನಾವು ಕೋರ್ಟ್ ಮೂಲಕ ಫೈಟ್ ಮಾಡೋಣ. ಇನ್ನು ಕಾಯೋದು ಬೇಡ. ನಾವು ಆದಷ್ಟು ಬೇಗ ಸರಳವಾಗಿ ಶಾಸ್ತ್ರೋಕ್ತವಾಗಿ ಮದುವೆಯಾದ್ರೆ ಆಯಿತು. ಆಮೇಲೆ ಬೇಕಾದ್ರೆ ರಿಜಿಸ್ಟರ್ ಮ್ಯಾರೇಜ್ ಆಗೋಣ. ಮತ್ತೆ ಹದಿನಾಲ್ಕು ದಿನಗಳಲ್ಲಿ ಲಹರಿ ಮತ್ತು ಸೂರಜ್ನ ಮದುವೆ ಎಂದು ನಿಶ್ಚಯಿಸಲಾಗಿತ್ತು. ಮದುವೆ ನಿಶ್ಚಯವಾಗುತ್ತಿದ್ದಂತೆಯೇ ಮನೆಯಲ್ಲಿ ಹರ್ಷದ ವಾತಾವರಣ ತುಂಬಿ ತುಳುಕುತ್ತಿತ್ತು. ಸಂಜೀವ್ ಅವರು ತಮ್ಮ ಮನೆಯಲ್ಲಿಯೇ.
ಮಗಳ ಮದುವೆ ಮಾಡುವುದು ಎಂದು ಹೇಳಿದರು. ಆದರೆ ಪ್ರೀತ್ ಮತ್ತು ಸೂರಜ್ ಅವರು ಮುಂದಾಲೋಚನೆಯಿಂದ ಅವರ ಮನೆಯಲ್ಲಿ ಮದುವೆ ಮಾಡುವುದು ಬೇಡವೇ ಬೇಡ ಎಂದು ಹೇಳಿದರು. ಸೂರಜ್ನ ಊರಿನ ಬಳಿ ಇರುವ ಕಲ್ಯಾಣ ಮಂಟಪವೊಂದರಲ್ಲಿ ಮದುವೆ ಮಾಡುವುದೆಂದು ನಿಶ್ಚಯಿಸಲಾಯಿತು. ಪ್ರೀತ್ ಯೋಚಿಸುತ್ತಿದ್ದ. ತಮ್ಮ ಮದುವೆ ಸರಳವಾಗಿ ನೆರವೇರಿತು. ಆದರೆ ತಂಗಿಯ ಮದುವೆಯನ್ನು ಅದ್ದೂರಿಯಾಗಿ ಮಾಡಬೇಕೆಂದು ನಿಶ್ಚಯಿಸಿಕೊಂಡಿದ್ದ ಪ್ರೀತ್. ಅದಕ್ಕಾಗಿ ಒಡವೆ, ವಸ್ತ್ರ ಖರೀದಿಗೆ ಮುಂದಾಗಿದ್ದರು. ತಂಗಿಯ ಮದುವೆ ನಿಶ್ಚಯವಾಗಿದ್ದು ಪ್ರೀತ್ಗೆ ಎಷ್ಟೋ ಸಮಾಧಾನವಾಗಿತ್ತು. ಆ ಸಂತೋಷ ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಅಂದು ರಾತ್ರಿ. ಬಹುಶಃ ಹಿತಾಗೆ ತಮ್ಮ ಮದುವೆಯ ನೆನಪಾಯಿತೇನೋ, ಯಾವ ಆಡಂಬರವೂ ಇರಲಿಲ್ಲವಲ್ಲ, ಅದಕ್ಕಾಗಿ ಅವಳು ಕೊರಗುತ್ತಿದ್ದಾಳೆ ಎಂದಂದುಕೊಂಡಿದ್ದ ಪ್ರೀತ್. ಬೇಸರದಲ್ಲಿರುವ ಪತ್ನಿಯ ಬಳಿ ಬಂದು ಪ್ರೀತ್ ಹೇಳಿದ, ಯಾಕೆ ಅಮ್ಮಾವ್ರು ತುಂಬಾ ಡಲ್ ಆಗಿದ್ದೀರಾ, ನಮ್ಮ ಮದುವೆ ನೆನಪಾಯ್ತಾ? ಸೋ ಸಾರಿ, ಆದರೆ ಅಂದಿನ ಪರಿಸ್ಥಿತೀಲಿ ಅದಕ್ಕಿಂತ ಹೆಚ್ಚು ಮಾಡೋಕೆ ಏನೂ ಸಾಧ್ಯ ಇರ್ಲಿಲ್ಲ ನನ್ನ ಕೈಯಲ್ಲಿ. ಪ್ರೀತ್ ಪತ್ನಿಯನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಅದಕ್ಕೆ ನಂಗೇನೂ ಬೇಜಾರಿಲ್ಲ. ನಮ್ಮ ಮದುವೆ ಯಾವತ್ತಿದ್ರೂ ನನಗೆ ಸಿಹಿ ನೆನಪು. ನೀವು ಶಾಸ್ತ್ರೋಕ್ತವಾಗಿ ನನ್ನವರಾಗಿರೋ ದಿನ. ಮಾತ್ರವಲ್ಲ ಮದುವೆಗೆ ಅಮ್ಮ ಬಂದು ಆಶೀರ್ವಾದ ಮಾಡಿದ್ದಾರೆ. ನನ್ನ ಬೇಸರಕ್ಕೆ ಕಾರಣನೇ ಬೇರೆ. ಇಷ್ಟು ದಿನ ಮಗು ಮನೇಲಿತ್ತಲ್ಲ, ಇನ್ನೆರಡು ವಾರ ಆದ್ಮೇಲೆ ಮಗು ಲಹರಿ ಮನೆಗೆ ಹೋಗುತ್ತಲ್ಲ, ಮನೆ ಖಾಲಿ ಖಾಲಿ ಅನ್ಸುತ್ತೆ, ಅದಕ್ಕೆ. ಹಿತಾಳ ಮುಖದಲ್ಲಿ ಕಳೆಯೇ ಇರಲಿಲ್ಲ. ಅವಳ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಪ್ರೀತ್ ತನ್ನ ಬೊಗಸೆಯಲ್ಲಿ ಅವಳ ಮುಖವನ್ನು ಹಿಡಿದ. ಬಳಿಕ ಅವಳ ಎರಡು ಕಣ್ಣುಗಳಿಗೂ ಸಿಹಿ ಮುತ್ತನ್ನಿತ್ತ. ವೀಕ್ಷಕರೇ, ವಾಯ್ಸ್ಗೆ ಸ್ವಲ್ಪ ಸ್ಟ್ರೈನ್ ಆಗಿದೆ, ಸಾರಿ ಫಾರ್ the inconvenience. ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ಸಾರಿ ಹಿತಾ, ಮದುವೆಗೆ ಕೈ ಮೀರಿ ಖರ್ಚು ಮಾಡಿಬಿಟ್ಟೆ. ನನ್ನ ಕೈ ಖಾಲಿ ಆಗ್ಬಿಟ್ಟಿದೆ. ಮೊದಲ ವರ್ಷದ ಮ್ಯಾರೇಜ್ ಆನಿವರ್ಸರಿನೂ ನಿಂಗೇನು ಕೊಡಿಸೋಕೆ ಆಗ್ತಾ ಇಲ್ಲ ನನ್ನ ಕೈಯಲ್ಲಿ. ಅದು ನೀವು ನನಗೆ ಅತ್ಯಂತ ಕಾಸ್ಟ್ಲಿ ಗಿಫ್ಟ್ ಒಂದು ಕೊಡಬೇಕು. ಅದು ಯಾವತ್ತೂ ನಾವು ಈ ಮ್ಯಾರೇಜ್ ಆನಿವರ್ಸರಿನ ನೆನಪಿನಲ್ಲಿ ಇಟ್ಕೊಳ್ಳುವಂಥದ್ದು. ಹಿತಾ ಏನು ಡಿಮಾಂಡ್ ಮಾಡ್ತಿದ್ದಾಳೆ ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.